ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗಲ್ಲಿ ಒಂದು ಯೂಟ್ಯೂಬ್ಗೆ ಸಂಬಂಧಪಟ್ಟ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಯಾವ ವಿಡಿಯೋ ಅಂತ ನಿಮ್ಗೆ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಆದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿರಿ. ಎಲ್ಲ ಯೂಟ್ಯೂಬರ್ಸ್ಗೆ ತುಂಬಾ ಅವಶ್ಯಕತೆ ಹಾಗೆ ತುಂಬಾ ಇಂಪಾರ್ಟೆಂಟ್ ಅದ. ಅದ್ರ ಸಲುವಾಗಿ ನನಗೂ ಕೂಡ ಅಪ್ಡೇಟ್ ಬಂತು. ಅದ್ರ ಸಲುವಾಗಿ ನಾನು ಕೂಡ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿಕೊಡ್ರಿ. ಈ ವಿಡಿಯೋ ನೋಡೋದ್ರಿಂದ ಕೂಡ ನಿಮಗೂ ಕೂಡ ಹೆಚ್ಚೆಚ್ಚಿಗೆ ಸಬ್ಸ್ಕ್ರೈಬರ್ ಕೂಡ ಆಗ್ತಾರೆ. ಇದು ಸ್ಕ್ಯಾನರ್ ಟೈಪ್ ಐತಿ. ವಿಡಿಯೋನ ಕೊನೆವರೆಗೆ ನೋಡ್ರಿ, ತಿಳಿಸ್ತೀನಿ ರೀ ಫ್ರೆಂಡ್ಸ. ಇದು ಯೂಟ್ಯೂಬಿಂದ ಇವತ್ತು ಒಂದು ಹೊಸ ಅಪ್ಡೇಟ್ ಬಂದಿದೆ ರೀ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ರಿ. ನೋಡ್ರಿ, ಮೊದಲಿಗೆ ನಾವು ಯೂಟ್ಯೂಬ್ನ ಓಪನ್ ಮಾಡ್ಕೋಬೇಕು. ನೋಡ್ರಿ, ನಿಮ್ಮದು ನಾ ಲಾಕ್ ಹಾಕ್ಕೊಂಡಿನಿ, ಲಾಕ್ ತಗೋತಾ ಇದ್ದೀನಿ. ಹಾಗೆ ಯೂಟ್ಯೂಬ ಈ ರೀತಿ ಓಪನ್ ಆದ ಕೂಡಲೇ ಇಲ್ಲಿ ನಿಮ್ಮ ಚಾನಲ್ದು ಓಪನ್ ಮಾಡಿಕೊಡ್ರಿ. ಆಮೇಲೆ ನಂದು Pune Kannada Vlogs ಅಂಥೇಳಿ ನನ್ನ ಚಾನಲ್ ಮೇಲೆ ನಾನು ಈ ರೀತಿ ಕ್ಲಿಕ್ ಮಾಡ್ಕೋತೀನಿ. ನೀವು ಕೂಡ ಅದೇ ರೀತಿ ನಿಮ್ಮ ಚಾನಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಚಾನಲ್ನ ಈ ರೀತಿ ಓಪನ್ ಮಾಡ್ಕೋಬೋದು. ಹಾಗೆ ನೋಡಿ, ಇಲ್ಲಿ ತ್ರೀ ಡಾಟ್ಸ್ ಅದ ನೋಡ್ರಿ, ಕಾಣಿಸ್ತಾ ಇದೆ. ಈ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ. ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ಶೇರ್ ಅಂತ ಬರುತ್ತೆ, ಶೇರ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಇಲ್ಲಿ ಕೆಳಗಡೆ ನೋಡಿ, ಕಾಪಿ ಲಿಂಕ, ಕ್ವಿಕ್ ಶೇರ್, ಹಾಗೆ ಕ್ಯೂ ಆರ್ ಕೋಡ್ ಅಂತದ ನೋಡ್ರಿ. ಇದು ಬಂದಿದೆ ನಮ್ಗೆ ಯೂಟ್ಯೂಬ್ಗೆ ಹೊಸ ಅಪ್ಡೇಟ್ ಅದ ರೀ, ಕ್ಯೂ ಆರ್ ಕೋಡ್ ಅಂತೇಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಡ್ರಿ. ನೋಡ್ರಿ, ಈ ರೀತಿ ನಮ್ಮ ಚಾನಲ್ದ ನಾವು ಚಾನಲ್ಗೆ ಯಾವ್ದು ಡಿ ಪಿ ಇಟ್ಟಿವಿ ಆ ಡಿ ಪಿ ಫೋಟೋ, ಹಾಗೆ ಇದು ಸ್ಕ್ಯಾನರ್ ಅದ ರೀ. ಈ ಸ್ಕ್ಯಾನರ್ ಕೂಡ ಯೂಸ್ ಆಗುತ್ತೆ ನೋಡಿ ಫ್ರೆಂಡ್ಸ. ಈ ರೀತಿ ಸ್ಕ್ಯಾನರ್ ಓಪನ್ ಆಗುತ್ತೆ. ಇದು ನೋಡ್ರಿ, ಸೇವ್ ಟು ಕ್ಯಾಮ್ರಾ ರೋಲ್ ಅಂತೇಳಿ ಇದ್ರ ಅದ ರೀ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಇಮೇಜ್ ಸೇವ್ಡ್ ಅಂತ ಬರುತ್ತೆ ನೋಡ್ರಿ. ಇಮೇಜ್ ಆದಾಗ ಸೇವ್ ಆಗಿಬಿಡುತ್ತೆ. ನಾನೀಗ ಮತ್ತೆ ಬ್ಯಾಕ್ ಹೋಗ್ತೀನಿ ರೀ. ಇದು ನಾವು ಇದು ನೋಡ್ರಿ, ಇದು ಯೂಟ್ಯೂಬ್ ಅದೇನು ಕೋಡ್ ಓಪನ್ ಮಾಡ್ಕೊಂಡಿಲ್ರಿ ಫ್ರೆಂಡ್ಸ್, ಅದು ನಮ್ಗೆ ತುಂಬಾ ಯೂಸ್ ಆಗುತ್ತೆ. ಯಾಕಂದ್ರೆ ನಿಮ್ಮಲ್ಲಿ ಯಾವುದಾದ್ರೂ ಗ್ರೂಪ್ಗಳಿದ್ರೆ ಅಥವಾ ಫೇಸ್ಬುಕ್ ಗ್ರೂಪಿಗೆ, ಯೂಟ್ಯೂಬ್ ಗ್ರೂಪಿಗೆ ಈ ರೀತಿ ನಿಮ್ಮ ಈ ಕೋಡ್ನ ಅಂದರೆ ಈ ಲಿಂಕ್ನ ನೀವು ಪಾ ಕಳಿಸಿದ್ರೆ ಈ ಬರೀ ಸ್ಕ್ಯಾನರಿಂದ ಅವ್ರ ಮೊಬೈಲಿಂದ ಮೊಬೈಲಿಂದ ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಚಾನಲ್ ಓಪನ್ ಆಗುತ್ತೆ. ಮೊದಲೆಲ್ಲ ನಮ್ಮ ಚಾನಲ್ ಓಪನ್ ಆಗಬೇಕಿದ್ರೆ ನಾವು ಲಿಂಕ್ ಕಳಿಸ್ಬೇಕಾಗಿತ್ತು. ಈಗ ಇಲ್ಲಿ ನೋಡ್ರಿ, ಈ ಸ್ಕ್ಯಾನರಿಂದ ನಾವು ಲಿಂಕ್ನ ಓಪನ್ ಮಾಡ್ಬೋದು, ನಮ್ಮ ಚಾನಲ್ನ ಓಪನ್ ಮಾಡ್ಬೋದು. ಹಾಗೆ ಸಬ್ಸ್ಕ್ರೈಬರ್ ಕೂಡ ಜಾಸ್ತಿ ಆಗುತ್ತೆ ನೋಡ್ರಿ. ಈ ಸದ್ಯ ಇದು ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಪೋಸ್ಟ್ ಮಾಡಿದ್ದೀನಿ. ಅದನ್ನು ಯಾವ ರೀತಿ ಅಂತ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನೋಡ್ರಿ, ಇದು ಇಮೇಜ್ ಒಳಗೆ ಹೋಗಿ ಸೇವ್ ಆಗ್ಯದ.
ಸೇವ್ ಟು ಕ್ಯಾಮ್ರಾ ರೋಲ್ ಅಂದ ಕೂಡಲೇ ಇದು ಗ್ಯಾಲರಿ ಒಳಗೆ ಸೇವ್ ಆಗ್ಯದ್ರಿ, ತೋರಿಸ್ತೀನಿ ನಿಮ್ಗೆ. ನಾನು ಮತ್ತೆ ಬ್ಯಾಕ್ ಹೋಗ್ತೀನಿ. ಬ್ಯಾಕ್ ಹೋಗಿ ನಾನು ಗ್ಯಾಲರಿನ ಓಪನ್ ಮಾಡ್ಕೋತೀನಿ. ನೋಡಿರಿ, ಗ್ಯಾಲರಿ ಒಳಗೆ ಓಪನ್ ನೋಡಿರಿ ಇಷ್ಟು ಬಂದವ. ನಾನು ಎರಡರಿಂದ ಮೂರು ಸರಿ, ಮೂರು ಸರಿಗೆ ಐದು ಸರಿ ನಾನು ಇದನ್ನು ನನಗೂ ಪರ್ಫೆಕ್ಟಾಗಿ ಬರಲಿ ಅಂದ್ಕೊಂಡು ಇಷ್ಟು ಸಾರಿ ನಾನು ಮಾಡಿಕೊಂಡೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಈಗ ನೋಡಿರಿ, ಇದನ್ನು ಕಮ್ಯುನಿಟಿ ಪೋಸ್ಟಿಗೆ ಯಾವ ರೀತಿ ಹಾಕಿದ್ದೀನಿ ಅಂತ ತೋರಿಸ್ತೀನಿ ನಿಮ್ಗೆ. ನೋಡಿರಿ, ಇದು ಸ್ಕ್ಯಾನರ್ನ ಈಗ ಮತ್ತೆ ನಾನು ಬ್ಯಾಕ್ ತೊಗೋತೀನಿ. ನೋಡಿರಿ, ಈ ರೀತಿ ಕಮ್ಯುನಿಟಿ ಪೋಸ್ಟಲ್ಲಿ ನಮಸ್ಕಾರ ಫ್ರೆಂಡ್ಸ್, ಯೂಟ್ಯೂಬಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ, ಕ್ಯೂ ಆರ್ ಕೋಡ್ ಅಂತ ಹೇಳಿ ನಿಮಗೂ ಕೂಡ ಬಂದಿದೆ, ಚೆಕ್ ಮಾಡಿಕೊಡ್ರಿ. ಹೊಸ ಹೊಸ ಹೆಚ್ಚೆಚ್ಚು ಸಬ್ಸ್ಕ್ರೈಬರ್ ಆಗೋಕ್ಕೆ ಗ್ರೂಪಲ್ಲಿ ಶೇರ್ ಮಾಡ್ಕೊಳ್ಳಿ. ಧನ್ಯವಾದಗಳಂತ ಈ ರೀತಿ ನಾನು ನನ್ನ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೀನಿ ನೋಡಿರಿ ಫ್ರೆಂಡ್ಸ್. ಕಮ್ಯುನಿಟಿ ಪೋಸ್ಟ್ ಮಾಡೋದಂತೂ ಎಲ್ಲರಿಗೂ ಗೊತ್ತಿದ್ದೇ ಇರುತ್ತೆ, ಅದ್ರ ಸಲುವಾಗಿ ನಾನು ಈ ರೀತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿರಿ, ಈ ಸ್ಕ್ಯಾನರ ಸೇಮ ನಾವು ಎಲ್ಲಾದರೂ ಪೇ ಟಿ ಎಮ್ ಅಥವಾ ಗೂಗಲ್ ಪೇ, ಫೋನ್ಪೇ ಮಾಡೋಕ್ಕಾರ ಸ್ಕ್ಯಾನರ್ ಇರ್ತಲ್ಲ ಫ್ರೆಂಡ್ಸ, ಈ ರೀತಿ ಸ್ಕ್ಯಾನರ್ ಅದ ನೋಡಿರಿ. ನಮಗೂ ಕೂಡ ಯೂಟ್ಯೂಬಲ್ಲಿ ಹೊಸ ಅಪ್ಡೇಟ್ ಬಂದಿದೆ. ನೀವು ಕೂಡ ಇದನ್ನು ಕ್ಯೂ ಆರ್ ಕೋಡ್ನ ಬಳಸಿ ನಿಮ್ಮ ಹೆಚ್ಚೆಚ್ಚಿಗೆ ಸಬ್ಸ್ಕ್ರೈಬರ್ ಆಗಲಿಕ್ಕೆ, ನೀವು ಹೆಚ್ಚೆಚ್ಚಿಗೆ ದುಡ್ಡು ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಹೆಚ್ಚೆಚ್ಚಿಗೆ ಸಬ್ಸ್ಕ್ರೈಬರ್ ಆದರು ಅಂದ್ರೆ ನಮ್ಗೆ ವ್ಯೂಸ್ ಜಾಸ್ತಿ ಆಗ್ತಾರೆ. ವ್ಯೂಸ್ ಜಾಸ್ತಿ ಐತಂದ್ರೆ ನಮಗೂ ಕೂಡ ಯೂಟ್ಯೂಬಿಂದ ಅರ್ನ್ ಮಾಡ್ಬೋದು. ಆ ಒಂದು ಕಾರಣಕ್ಕೋಸ್ಕರ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಎಲ್ಲ ಯೂಟ್ಯೂಬರ್ಸ್ಗಂತೂ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ. ನೀವು ಕೂಡ ಸಣ್ಣ ಸಬ್ಸ್ಕ್ರೈಬರ್ ಹಾಗೆ ನನ್ನ ವ್ಯೂವರ್ಸ್ ಇದನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ. ಇದೇ ರೀತಿ ಹೆಚ್ಚೆಚ್ಚಿಗೆ ನಿಮ್ಮ ಗ್ರೂಪ್, ನಿಮ್ಮ ಮೊಬೈಲಲ್ಲಿ ಯಾವುದಾದ್ರೂ ಗ್ರೂಪ್ಗಳಿದ್ದರೆ ಆ ಗ್ರೂಪಿಗೆ ಶೇರ್ ಮಾಡಿ. ಈ ಸ್ಕೆ ಶೇರ್ ಮಾಡಿದ ಕೂಡಲೇ ನಿಮ್ಮ ಮೊಬೈಲ್ ಕ್ಯಾಮ್ರಾ ಓಪನ್ ಮಾಡಿ ಈ ಸ್ಕ್ಯಾನರ್ ಹಿಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಬರ್ತದೆ ನೋಡಿರಿ ಫ್ರೆಂಡ್ಸ. ಯೂಟ್ಯೂಬ್ ಚಾನಲ್ ಬಂದ ಕೂಡಲೇ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿರಿ. ನಾವು ಕೂಡ ಈ ಸ್ಕ್ಯಾನರಿಂದ ಹೆಚ್ಚೆಚ್ಚಿಗೆ ದುಡ್ಡು ಗಳಿಸ್ಬೋದು. ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ ನೋಡಿ ಫ್ರೆಂಡ್ಸ. ಈ ಒಂದು ಮಾಹಿತಿ ಗೊತ್ತಾಗಲಿ ಅಂಥೇಳಿ ಇವತ್ತು ನಾನು ಬೆಳಗ್ಗೆನೆ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಇದು ಇದು ಶುಕ್ರವಾರ, ಇವತ್ತು ಶುಕ್ರವಾರ ಬೆಳಗ್ಗೆನೆ ವಿಡಿಯೋ ಮಾಡ್ತಾ ಇರೋದು ನೋಡಿ ಫ್ರೆಂಡ್ಸ. ಈ ವಿಡಿಯೋ ನಿಮಗೆ ಎಲ್ಲ ಯೂಟ್ಯೂಬರ್ಸ್ಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಎಲ್ಲ ಸಬ್ಸ್ಕ್ರೈಬರ್ ಕೂಡ ಸಪೋರ್ಟ್ ಮಾಡ್ತಾರೆ ಅನ್ನೋ ಉದ್ದೇಶಕ್ಕಾಗಿ ಈ ಸ್ಕ್ಯಾನರ್ನ ನಿಮಗೆ ತೋರಿಸ್ತಾ ಇದ್ದೀನಿ ರೀ. ನೀವು ನಮಗೆ ಯಾವುದೇ ರೀತಿ ದುಡ್ಡು ಹಾಕೋ ಅವಶ್ಯಕ ದುಡ್ಡು ಹಾಕೋದೇನು ಬೇಡ್ರಿ ಫ್ರೆಂಡ್ಸ್. ಯಾಕಂದ್ರೆ ಒಬ್ರಿಗೊಬ್ರು ಹೆಲ್ಪ್ ಮಾಡಿದ್ರೆ ಎಷ್ಟೋ ಜನ ದುಡ್ಡು ಕೂಡ ಕೇಳ್ತಿರ್ತಾರೆ. ಆದರೆ ನಾವು ಕೇಳೋದು ನಿಮ್ಮದೊಂದು ಸಬ್ಸ್ಕ್ರೈಬರು, ನಿಮ್ಮದೊಂದು ಲೈಕು, ಹಾಗೆ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರೋದು. ಈ ಸ್ಕ್ಯಾನರ್ ಬಂದಿದೆ ಅಂದರೆ ನಮಗೂ ಕೂಡ ಧೈರ್ಯ ಬಂದಿದೆ ನೋಡ್ರಿ, ನಾವು ಕೂಡ ದುಡ್ಡು ಗಳಿಸ್ಬೋ ಗಳಿಸ್ಬೋದು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್. ಇದನ್ನು ಕೂಡ ನೀವು ಯೂಸ್ ಮಾಡಿಕೊಡ್ರಿ. Bye friends.